ಮಾವಿನಕಾಯಿ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆನೆ ಒಂದು ಲೋಟ ಬಿಸಿನೀರು ಕುಡಿದು ಕಾಫಿನೆಲ್ಲ ಕುಡಿದು ತಿಂಡಿಗೆ ರೆಡಿ ಮಾಡ್ಕೊತಾ ಇದೀನಿ. ಫ್ರೆಶಾಗಿ ಪೌಡ್ರನ್ನ ರೆಡಿ ಮಾಡಿಕೊಂಡು ಪುಳಿಯೋಗರೆನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟಾಗಿ ಸಹ ಇರುತ್ತೆ. ಈ ಸೀಸನ್ ಮುಗಿಯುವಷ್ಟರಲ್ಲಿ ಮಾವಿನಕಾಯಿಂದ ಏನೇನು ಮಾಡ್ಬೋದು ಅದನ್ನೆಲ್ಲ ಒಂದ್ಸಲ ಟ್ರೈ ಮಾಡೋಣ ಅಂತ. ತುಂಬಾ ಚೆನ್ನಾಗಿರುತ್ತೆ ಈ ಪುಳಿಯೋಗರೆ. ಮತ್ತು ಒಂದು 4-5 ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸ್ವಲ್ಪ ಆಯಿಲ್ ಜಾಸ್ತಿ ಯೂಸ್ ಮಾಡಿದ್ರೆ ಒಂದು ವೀಕ್ವರೆಗೂ ಇಟ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನೋಡ್ಕೊಂಬರೋಣ ಹೇಗೆ ಮಾವಿನಕಾಯಿಂದು ಪುಳಿಯೋಗರೆನ ಮಾಡೋದು ಅಂತ. ಮತ್ತು ಪೌಡ್ರಿಗೆ ಸಹ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, 2 ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ, 2 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಒಂದು 20 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು 20 ಎಲೆ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲಾಗುವಷ್ಟು ಕೊಬ್ಬರಿ ತುರಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇಷ್ಟೇ ಸಾಕು. ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಮ್ಮ ಮನೆಯಿಂದ ಮಾವಿನಹಣ್ಣ ಕೊಟ್ಟು ಕಳಿಸಿದ್ರು, ತುಂಬಾ ಚೆನ್ನಾಗಿದೆ. ಇದಂತೂ ಏನು ಇದು ಮಾವಿನಹಣ್ಣು ನೇಮ್ ಅಂತ ಗೊತ್ತಿಲ್ಲ ನನಗೆ. ಕಾಯಿ ಇದೆಯಲ್ವಾ, ಸರಿ ಸ್ವಲ್ಪ ಪುಳಿಯೋಗರೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹುಳಿ ಇರುತ್ತೆ, ಇದ್ರಲ್ಲಿ ಮಾಡಿದ್ರು ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಸ್ವೀಟ್ ಮಾವಿನಕಾಯಿ, ಸೋತಾಪುರಿ ಅಂತ ಹೇಳ್ತಾರೆ ಇದಕ್ಕೆ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ರೆಡ್ಡಿಶ್ ಆಗಿದ್ದರೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ ನನಗೆ. ಇದನ್ನು ಪುಳಿಯೋಗರೆಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದ ಯೂಸ್ ಮಾಡಿ ಪುಳಿಯೋಗರೆ ಮಾಡೋದು ಅಂತ. ಬಟ್ ಇದು ಸ್ವಲ್ಪ ಸ್ವೀಟ್ ಅಂಶ ಇರುತ್ತೆ, ಅದು ಜಾಸ್ತಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾನ ಸೇರಿಸ್ಕೊತಾ ಇದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಬೇಗನೆ ಡ್ರೈ ಆಗುತ್ತೆ, ಆದರೆ ಸೀದೋಗುತ್ತೆ, ಪೌಡ್ರು ಅಷ್ಟು ಕಲರ್ ಬರೋಲ್ಲ. ಹಾಗಾಗಿ ಸ್ವಲ್ಪ ನಿಧಾನದಲ್ಲೇ ಉರಿನ ಕಮ್ಮಿನೇ ಇಟ್ಕೊಂಡು ನಿಧಾನದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಧನಿಯಾ ಎಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಆಗೈತೆ. 2 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದೀನಿ. ಈ ಥರ ಪುಳಿಯೋಗರೆ ಪೌಡ್ರು ಮತ್ತು ಬಿಸಿಬೇಳೆಬಾತ್ ಪೌಡ್ರ್ ಎಲ್ಲನೂ ಅಲ್ಲಿಂದಲ್ಲೇ ಹುರಿದು ಮಾಡಿಕೊಂಡ್ರೆ ತುಂಬಾ ರುಚಿ ಇರುತ್ತೆ ಮತ್ತು ಅಷ್ಟೇ ಘಮ ಸಹ ಇರುತ್ತೆ. 2 ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ.
ಜೀರಿಗೆನೂ ಅಷ್ಟೇ ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು, ತೀರಾ ಡ್ರೈ ರೋಸ್ಟ್ ಮಾಡ್ಕೊಬಾರ್ದು ಇದನ್ನು. ಸ್ವಲ್ಪ ಘಮ ಬರ್ತಿದೆ ಅನ್ನುವಂಥ ಟೈಮ್ನಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಒನ್ ಬೈ ಒನ್ ಇದೇ ಥರ ನಿಧಾನದಲ್ಲಿ ಮಸಾಲೆಗಳನ್ನ ಹುರ್ಕೊಂಡ್ರೆ ನಾವು ಮಾಡ್ಕೊಳ್ಳುವಂಥ ಪೌಡ್ರು ತುಂಬಾ ರುಚಿ ಕೊಡುತ್ತೆ. ನಾನು ಹಾಗೇನೆ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಬಟ್ ತುಂಬಾ ಚೆನ್ನಾಗಿರುತ್ತೆ ಮಾಡ್ಕೊಳ್ಳುವಂಥ ಅಡುಗೆಗಳು. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಆದಷ್ಟು ಅಡುಗೆಗಳನ್ನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ತುಂಬಾ ರುಚಿನೂ ಇರುತ್ತೆ ಮತ್ತು ಅಷ್ಟೇ ಕಲರಾಗೂ ಸಹ ಇರುತ್ತೆ. ಏನಂದರೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸನ್ನು ಸೇರಿಸ್ಕೊತಾ ಇದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಮೆಂತ್ಯ ತುಂಬ ಜಾಸ್ತಿ ಬೇಡ, ಕಹಿ ಬಂದ್ಬಿಡುತ್ತೆ ಪುಳಿಯೋಗರೆ. ಒಂದು 1/4 ಟೀ ಸ್ಪೂನ್ ಪುಳಿ ಮೆಂತ್ಯ ಇಷ್ಟನೇ ಇಲ್ಲ ಅನ್ನೋಂಥವ್ರು ಒಂದು 1/4 ಟೇಬಲ್ ಸ್ಪೂನ್ ಹಾಕೊಳ್ಳಿ. ನಾನು ಸ್ವಲ್ಪ ಮೆಂತ್ಯ ಒಂದು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಸ್ವಲ್ಪ ಕರಿಬೇವು. ರುಬ್ಬೋದಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ಅಷ್ಟೇ ಬಿಸಿ ಮಾಡ್ಕೊತಾ ಇದೀನಿ. ತುಂಬ ಇದು ಡ್ರೈ ರೋಸ್ಟ್ ಮಾಡೋದೇನು ಬೇಡ. ಖಾರ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ತೊಗೊಂಡಿದ್ದೀನಿ, ಸ್ವಲ್ಪ ಕಲರ್ಗೋಸ್ಕರ ಮತ್ತು ಖಾರಕ್ಕೋಸ್ಕರ. ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ತುಂಬ ಡ್ರೈ ರೋಸ್ಟ್ ಮಾಡೋದು ಬೇಡ. ತುಂಬ ಡ್ರೈ ರೋಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಪೌಡ್ರುಗಳು ಕಲರ್ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿನ ತೊಗೊಂಡಿನಿ. ಇದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ. ಲೈಟಾಗಿ ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊತಾ ಇದೀನಿ. ಈಗ ನಾವು ಏನೇನು ತೊಗೊಂಡಿದ್ವಿ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡಾಗಿದೆ. ಸ್ಟವ್ನ ಆಫ್ ಮಾಡಿ ನಾನು ಬಿಸಿ ಮಾಡ್ಕೊತಾ ಇದೀನಿ ಕೊಬ್ಬರಿನ. ಎಲ್ಲ ಮಸಾಲೆ ಪದಾರ್ಥಗಳನ್ನು ನೀಟಾಗಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ. ಸ್ವಲ್ಪ ಹೊತ್ತು ತಣ್ಣಗಾಗಲಿ ಇದು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಪೌಡ್ರು ಮಾಡ್ಕೊಂಡ್ರೆ ಸಾಕು, ತುಂಬ ದಿನ ಯೂಸ್ ಮಾಡ್ಬೋದು ಈ ಪೌಡ್ರನ್ನ. ನೋಡಿ ಕೊಬ್ಬರಿನೂ ಅಷ್ಟೇ ಎಷ್ಟು ಚೆನ್ನಾಗಾಗಿದೆ. ಈ ಹಸಿ ಹಸಿ ಥರ ಎಲ್ಲ ಆಯಿಲ್ ಬಿಡೋ ಥರ ಆಗಿದೆ. ಇಷ್ಟ ಆದರೆ ಸಾಕು, ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ರುಬ್ಕೊಳ್ಳೋಣ. ಎಲ್ಲನೂ ಚೆನ್ನಾಗಿ ಪೌಡ್ರು ಮಾಡ್ಕೊಂಡಿನಿ. ಒಂದು ಒಳ್ಳೆ ಕಲರ್ ಮತ್ತು ಒಂದು ಒಳ್ಳೆ ಘಮ ಬರ್ತೈತೆ. ಈ ಥರ ದಿಢೀರಂತ ಪೌಡ್ರುಗಳನ್ನ ಮಾಡಿಕೊಂಡು ನಾವು ತಿಂಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ಒಂಥರ ಒಳ್ಳೆ ರುಚಿ ಸಹ ಕೊಡುತ್ತೆ ಮತ್ತು ಫ್ರೆಶ್ ಆಗಿರುತ್ತೆ ಮಸಾಲೆ ಪದಾರ್ಥಗಳು. ಹಾಗಾಗಿ ನಾನು ಅಲ್ಲಿಂದಲೇ ರುಬ್ಕೊಂಡು ಒಂದು ಅಟ್ಲೀಸ್ಟ್ ತಿಂಗ್ಳಿಗಾಗಿಲ್ಲ ಅಂದರೆ ಒಂದು ವೀಕ್ಲಿ ಒನ್ ಟೈಮಾದ್ರು ಚೆನ್ನಾಗಿ ರುಬ್ಕೊಳ್ಳಿ. ಈ ಸೋತೆಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಇದನ್ನ.
ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇರೋದ್ರಿಂದ ಇಷ್ಟಿಷ್ಟು ಸಣ್ಣ ಇದ್ದರೆ ಸಾಕು. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾವು ಚಟ್ನಿ ಯಾವ ಥರ ರುಬ್ತೀವಿ ಆ ಥರ ಸ್ವಲ್ಪ ನೈಸಾಗೇ ಗ್ರೈಂಡ್ ಮಾಡ್ಕೊತಾ ಇದೀನಿ. ಮತ್ತೊಂದು ಪ್ಯಾನ್ನ ಬಿಸಿಗೆ ಇಟ್ಕೊಳ್ಳೋಣ. ಆಯಿಲ್ ಪ್ರಮಾಣನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ, ಏಕೆಂದರೆ ಸ್ಟೋರ್ ಮಾಡಿ ಇಟ್ಕೊಂಡ್ರೂ ಸಹ ಏನೂ ಆಗೋಲ್ಲ. ಇದು ಗೊಜ್ಜನ್ನ ಮಾಡಿ ಇಟ್ಕೊಂಡು ರೈಸ್ ಜೊತೆ ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಒಂದು ವಾರ ಸಹ ಈ ಗೊಜ್ಜನ್ನ ಇಡ್ಬೋದು. ಹಾಗಾಗಿ ಸ್ವಲ್ಪ ಆಯಿಲ್ನ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜನ ಸೇರಿಸಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಇಟ್ಕೊಂಡಿರುವಂಥ ಕಡಲೆ ಬೀಜ ಎಲ್ಲ ಎತ್ತಿ ಸಪ್ರೇಟ್ ಎತ್ತಿಟ್ಕೊತಾ ಇದೀನಿ. ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ಸಪ್ರೇಟ್ ಎತ್ತಿಟ್ಕೊಂಡ್ರೆ ಸಾಕು. ಇಲ್ಲಿ ಇದನ್ನೇ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆನ ಸೇರಿಸ್ಕೊತಾ ಇದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿನ ಸಿಪ್ಪೆನೆಲ್ಲ ತೆಗೆದು ನಾವು ಪುಳಿಯೋಗರೆಗೆ ಯಾವ ಥರ ಹಾಕ್ಕೊತೀವಿ ಅದೇ ಥರನೇ ಸೇರಿಸ್ಕೊತಾ ಇದೀನಿ. ಇದೆರಡನ್ನೂ ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಾವಿನಕಾಯಿ, ಅದನ್ನು ಸಹ ಈ ಟೈಮಲ್ಲೇ ಸೇರಿಸ್ಕೊಂಡು ಚೆನ್ನಾಗಿ ಆಯಿಲ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಒಂದು 3ರಿಂದ 4 ನಿಮಿಷ ಸ್ವಲ್ಪ ಮಾವಿನಕಾಯಿನಲ್ಲಿರುವಂಥ ಹಸಿ ಅಂಶ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು 3ರಿಂದ 4 ನಿಮಿಷ ನಿಧಾನದಲ್ಲೇ ಫ್ರೈ ಮಾಡ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಗೊಜ್ಜು ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿಕೊಂಡು ಇಲ್ಲಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಳತೆಯಷ್ಟು ಮಾಡಿಟ್ಕೊಂಡಿರುವಂಥ ಪುಳಿಯೋಗರೆ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ನೀವು ರುಬ್ಬಬೇಕಾದ್ರೆ ಬೆಲ್ಲನ ಸಹ ಸೇರಿಸಿ ಗ್ರೈಂಡ್ ಮಾಡ್ಕೊಬೋದು. ನಾನಿಲ್ಲಿ ಗೊಜ್ಜಿನ ಜೊತೆಯಲ್ಲೇ ಹಾಕ್ತಾಯಿದ್ದೀನಿ. ಒಂದು 3 ನಿಮಿಷ ಚೆನ್ನಾಗಿ ಪೌಡ್ರು ಮತ್ತು ಮಾವಿನಕಾಯಿ ಎಲ್ಲ ಜೊತೇಲಿ ಸೇರಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ನಿಮಿಷಗಳ ಕಾಲ ಎಣ್ಣೆ ಎಲ್ಲ ಸುತ್ತ ಬಿಡ್ತೀನಿ ಅಂತ ಟೈಮ್ನಲ್ಲಿ ಆಲ್ರೆಡಿ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದನ್ನು ಸಹ ಇದೇ ಟೈಮ್ನಲ್ಲಿ ಸೇರಿಸ್ಕೊತೀನಿ. ರೈಸ್ನ ಕಲಸಿ ಸಹ ಕಡಲೆ ಬೀಜನ ಮೇಲೆ ಸೇರಿಸ್ಕೊಬೋದು, ಅಥವಾ ಗೊಜ್ಜಿನ ಜೊತೆ ಈ ಥರನ ಸೇರಿಸಿ ಸ್ಟೋರ್ ಮಾಡಿ ಸಹ ಇಟ್ಕೊಬೋದು. ಈಗ ಆಲ್ಮೋಸ್ಟ್ ಒಂದು ಗೊಜ್ಜು ರೆಡಿಯಾಗಿದೆ. ಮಾಡಿಟ್ಕೊಂಡಿರುವಂಥ ಪೌಡ್ರನ್ನ ಸಪ್ರೇಟ್ ಒಂದು ಬೌಲ್ಗೆ ಎಕ್ಸ್ಟ್ರಾ ಪೌಡ್ರ್ ಏನು ಮಿಕ್ಕಿರುತ್ತೆ ಅದನ್ನು ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಸ್ಟೋರ್ ಮಾಡಿ ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಕಲರ್ಫುಲ್ಲಾಗಿರುತ್ತೆ ಪೌಡ್ರು ನೋಡೋದಕ್ಕೆ. ದಿಢೀರಂತ ನಾವೇನಾದ್ರೂ ಗೊಜ್ಜು ಮಾಡ್ಕೊಬೇಕು ಅಂದರೆ ಆರಾಮಾಗಿ ಈ ಪೌಡ್ರನ್ನ ಉಪಯೋಗಿಸ್ಕೊಂಡು ಈ ಗೊಜ್ಜನ್ನ ಮಾಡ್ಕೊಬೋದು. ಪುಳಿಯೋಗರೆ ಗೊಜ್ಜು ಕಂಪ್ಲೀಟಾಗಿ ತಣ್ಣಗಾಗಿತ್ತು, ಅದನ್ನು ಸಹ ಸಪ್ರೇಟ್ ಎತ್ತಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊತಾ ಇದ್ದೀನಿ. ಅದನ್ನು ಒಂದು ಏರ್ ಟೈಟ್ ಕಂಟೈನರ್ಲಿ ಅಥವಾ ಬಾಕ್ಸ್ನಲ್ಲಿ ಇಟ್ಕೊಂಡ್ರೆ ಫ್ರಿಜ್ನಲ್ಲಿ ಒಂದು ವಾರ ಸಹ ಅದನ್ನು ಯೂಸ್ ಮಾಡ್ಬೋದು. ನನಗೆ ಇಲ್ಲಿ ಎಷ್ಟು ಬೇಕಾಗುತ್ತೆ ಗೊಜ್ಜು ಅಷ್ಟು ಕ್ವಾಂಟಿಟಿಲಿ ಗೊಜ್ಜನ್ನ ಇಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ಎತ್ತಿ ಫ್ರಿಜ್ಗೆ ಸ್ಟೋರ್ ಮಾಡಿ ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ.
ಕಿರಣ್ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ. ನನಗೆ ಕೌಶಿಗೆ ಇಬ್ಬರಿಗೆ ಮಾತ್ರನೇ ರೈಸ್ನ ಕಲಿಸ್ಕೊತಾ ಇದೀನಿ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟರಲ್ಲಿ ಮಾತ್ರ ಕಲಿಸ್ಕೊಂಡಿದ್ದೆ. ನೋಡೋಕ್ಕೆ ತುಂಬಾ ಕಲರ್ಫುಲ್ಲಾಗಿತ್ತು ಮತ್ತು ಅಷ್ಟೇ ರುಚಿಯಾಗಿ ಸಹ ಇತ್ತು. ಸೀಸನ್ ಮುಗಿಯುವಷ್ಟರಲ್ಲಿ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಪುಳಿಯೋಗರೆ ಅಂತೂ ತುಂಬಾ ಚೆನ್ನಾಗಾಗೈತೆ ಮತ್ತು ಅಷ್ಟೇ ಕಲರ್ಫುಲ್ಲಾಗಿ ಸಹ ಐತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಸೂಪರ್. ಊರಿಂದ ಒಂದಷ್ಟು ಮಾವಿನ ಹಣ್ಣುಗಳನ್ನ ಕೊಟ್ಟಿದ್ರು. ಕಿರಣ್ ಅದನ್ನೆಲ್ಲ ಔಷಧಿ ಹಾಕಿ ಒಂದು ಬಾಕ್ಸ್ಗಳಿಗೆ, ರಟ್ಟನ್ ಬಾಕ್ಸ್ಗಳಿಗೆ ಈ ಥರ ತುಂಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಮಾವಿನ ಹಣ್ಣೆಲ್ಲ ಚೆನ್ನಾಗಿ ಹಣ್ಣಾಗೈತೆ. ಒಂದು 2 ಡೇಸ್ ಇಟ್ಟರೆ ಸಾಕದ್ರಲ್ಲಿ ಹಣ್ಣಾಗಿದೆ. ಇದೊಂದು ಬೋಸಿನ ರೆಡಿ ಮಾಡ್ಕೊಂಡಿನಿ. ಇದಕ್ಕೆ ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಎಲ್ಲನೂ ಅಂತ. ಇದಕ್ಕೆ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕು ಅವಾಗ ತಿನ್ಬೋದು. ತುಂಬ ದಿನ ಇಟ್ಟರೆ ಜಾಸ್ತಿ ಹಣ್ಣಾಗೋಗುತ್ತೆ ಅಂತ ಇವತ್ತು ಅದನ್ನು ಅನ್ಪ್ಯಾಕ್ ಮಾಡಿಬಿಟ್ಟು ಇದಕ್ಕೆ ಬಾಕ್ಸ್ಗೆ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ಕಿರಣ್ ಮನೇಲೇ ಇದ್ದರೆ ಈ ಕೆಲಸನೆಲ್ಲ ಅವರೇ ಮಾಡಿಕೊಡ್ತಾರೆ. ಅವ್ರಿಗೇನಾದರೂ ಹೊರಗಡೆ ಕೆಲಸ ಇದೆ ಅಂತಂದರೆ ನಾನೇ ಮಾಡ್ಕೊಬೇಕಾಗುತ್ತೆ. ಅವರು ಪೌಡ್ರನ್ನ ಹಾಕಿ ಬಾಕ್ಸ್ಗಳನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ರು. ನಾನು ಅದನ್ನು ಸಪ್ರೇಟ್ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಎಲ್ಲನೂ ಎತ್ತಿಟ್ಕೊಬಿಡೋಣ ಅಂತ ಅಂದ್ಕೊಂಡು ಇದೊಂದಿನ ಬಾಕ್ಸ್ನಲ್ಲಿ ಬಿಟ್ರು ಒಂದು ಒಳ್ಳೆ ಕಲರ್ ಬರ್ತದೆ ಈ ಹಣ್ಣುಗಳು. ಬಟ್ ಆದರೆ ಬೇಗ ಖಾಲಿ ಮಾಡಬೇಕು, ಸ್ಟಾಕ್ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನು ಬೇಗ ಬೇಗ ಸ್ವಲ್ಪ ಎತ್ತಿಟ್ಬಿಡೋಣ. ಈಗ ಆಲ್ರೆಡಿ 2 ಡೇಸ್ ಆಗೋಗಿದೆ, 3 ಡೇಸು 4 ಡೇಸ್ ಆಗೋಗ್ಬಿಟ್ರೆ ತುಂಬ ಹಣ್ಣಾಗೋಗುತ್ತೆ ಹಣ್ಣುಗಳೆಲ್ಲ. ಸಪ್ರೇಟ್ ಎತ್ತಿಟ್ಕೊಂಬಿಟ್ರೆ ಬೇಕಾದ್ರೆ ನಿಧಾನದಲ್ಲಿ ತಿನ್ಬೋದು, ನಿಧಾನದಲ್ಲಿ ಹಣ್ಣಾಗುತ್ತೆ ಅನ್ನೋದಕ್ಕೋಸ್ಕರ ಸಪ್ರೇಟ್ ಎಲ್ಲನೂ ಡಿವೈಡ್ ಮಾಡ್ಕೊತಾ ಇದೀನಿ. ನನಗಂತೂ ಈ ಸೀಸನ್ ವೈಸ್ ಫ್ರೂಟ್ಸು ಮತ್ತು ಕಾಳುಗಳಂದರೆ ತುಂಬಾ ಇಷ್ಟ. ಅದರಲ್ಲೂ ಹಳ್ಳಿ ಫುಡ್ಗಳಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟಪಟ್ಟು ತಿಂತೀನಿ. ಆ ಸೀಸನಲ್ಲಿ ಏನೇನು ಸಿಗುತ್ತೆ ಖಂಡಿತ ಅದನ್ನು ಟ್ರೈ ಮಾಡೇ ಮಾಡ್ತೀನಿ. ಅದು ಎಷ್ಟಾದರೂ ದುಡ್ಡಾಗಿರಲಿ ಅಥವಾ ಎಷ್ಟು ಕಮ್ಮಿನಾದರೂ ಇರಲಿ, ಒಟ್ಟಲ್ಲಿ ನಾನು ತಿನ್ನಬೇಕು ಅಂತ ಅಂದ್ಕೊಂಡ್ರೆ ತಿಂದು ಕಂಪ್ಲೀಟ್ ಮಾಡಲೇಬೇಕು. ಕಿರಣ್ ಹಲಸಿನಣ್ಣು ಸಹ ತೊಗೊಬಂದಿಟ್ಟಿದ್ರು. ನಾನು 2 ಡೇಸ್ ಬ್ಯಾಕ್ ಒಂದು ಸಲ ತೊಗೊಬಂದಿದ್ದೆ, ಅದು ಇನ್ನು ಸ್ವಲ್ಪ ಇತ್ತು. ಹಾಗಾಗಿ ಮತ್ತೆ ಇನ್ನೊಂದು ತೊಗೊಬಂದಿಟ್ಟಿದ್ದಾರೆ. ಇದು ಹಣ್ಣಾಗೋ, ಅದು ಖಾಲಿ ಆಗೋಷ್ಟರಲ್ಲಿ ಇದು ಹಣ್ಣಾಗುತ್ತೆ ಅಂತ ಅಂದ್ಕೊಂಡು. ಫೈನಲಿ ಮಾವಿನ ಹಣ್ಣು ಕೆಲಸ ಮುಗೀತು. ಅದನ್ನೆಲ್ಲನೂ ಒಂದು ಕಡೆ ಸಪ್ರೇಟ್ ಎತ್ತಿಟ್ಟು ಹಲಸಿನ ಹಣ್ಣು ಹಣ್ಣಾಗಿದೆಯಾ ಅಂತ ನೋಡ್ತಾ ಇದೀನಿ. ಒನ್ ಡೇ ಆಗೋಗಿದೆ, ಇದು ಎರಡನೇ ದಿನ. ನೋಡೋಣ ಹಣ್ಗಿಣ್ಣು ಏನಾದರೂ ಆಗಿದೆಯಾ, ಕಟ್ ಮಾಡೋಣ ಸ್ವಲ್ಪ ಅಂತ. ಸ್ವಲ್ಪ ಕಾಯಿ ಇದ್ರೇ ಚೆನ್ನಾಗಿರುತ್ತೆ ಹಲಸಿನ ಹಣ್ಣು, ಪೂರ್ತಿ ಹಣ್ಣಾಗಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಈಗ ಫೈನಲ್ ಎಲ್ಲ ಜೋಡಿಸಿ ಇಟ್ಬಿಟ್ಟು ಇನ್ನೂ ಅಡುಗೆ ಕೆಲಸ ತುಂಬ ಇದೆ, ಅಡುಗೆ ಮಾಡಬೇಕು. ಕೌಶಿಗೇನೋ ಸ್ವಲ್ಪ ಕ್ಯಾರೆಟ್ ಹಲ್ವ ಬೇಕು ಅಂತ ಅಂತಿದ್ದ.
ಕ್ಯಾರೆಟ್ ಹಲ್ವ ರೆಸಿಪಿನ ಸುಮಾರು ಸಲ ತೋರಿಸಿದ್ದೀನಿ, ಹಾಗಾಗಿ ಇಲ್ಲಿ ವಿಡಿಯೋದಲ್ಲೇನು ಕಂಪ್ಲೀಟಾಗಿ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ರ್ಯಾಂಡಮಾಗಿ ಒಂದು ವಿಡಿಯೋನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ ಇದು ಅಷ್ಟೇ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ಶುಗರ್ ಇಷ್ಟ ಇಲ್ಲ ಅನ್ನೋ ಅಂಥವ್ರು ಕಲ್ಸಕ್ಕರೆ ಅಥವಾ ಬೆಲ್ಲ ಎರಡೂ ಯೂಸ್ ಮಾಡ್ಬೋದು. ಕಲ್ಸಕ್ಕರೆನೇ ಯೂಸ್ ಮಾಡಿಕೊಂಡು ಕ್ಯಾರೆಟ್ ಹಲ್ವನ ರೆಡಿ ಮಾಡ್ಕೊಂಡಿದ್ದೀನಿ.
1.5 kg ಆಗೋಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಇದು ಪೂರ್ತಿ ಕಬಾಬ್ ಹಾಕಲ್ಲ, ಸ್ವಲ್ಪ ಕಬಾಬ್ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ kg ಆಗೋಷ್ಟು ಚಿಕನಲ್ಲಿ ಕಬಾಬ್ನ ಮಾಡ್ಕೊತೀನಿ. ಅದಕ್ಕೆ ಬೇಕಾಗಿರುವಂಥ ಐಟಮ್ಗಳು 2 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ, ಮತ್ತು ಒಂದು ಎಗ್ಗನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಕಬಾಬ್ ಪೌಡ್ರು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಲೆಮನ್ನ ತೊಗೊಂಡಿದ್ದೀನಿ. ಇಷ್ಟು ಹಾಕಿ ಕಬಾಬ್ನ ಮಾಡಲ್ಲ, ಒಂದು ಅರ್ಧ kg ಅಷ್ಟು ಹಾಕೊಳ್ಳೋಣ.
ಫಸ್ಟೆಲ್ಲ ಕಬಾಬ್ ಮಾಡಿದ್ರೆ ಒಂದು ಒಳ್ಳೆ ಕಲರ್ ಬರೋದು, ನೋಡೋಕ್ಕೂ ಚೆನ್ನಾಗಿರೋದು. ಬಟ್ ಈಗೆಲ್ಲ ಫುಡ್ ಕಲರೆಲ್ಲ ಬ್ಯಾನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಕಲರ್ ಏನು ಅಷ್ಟೊಂದು ಬರ್ತಾಯಿಲ್ಲ. ನಾನು ಮನೇಲಿ ಮಾಡಿ ಇಟ್ಕೊಂಡಿರುವಂಥ ಕಬಾಬ್ ಪೌಡ್ರ್ ಖಾಲಿಯಾಗಿದೆ. ನೆಕ್ಸ್ಟ್ ಟೈಮ್ ಖಂಡಿತ ಕಬಾಬ್ ಪೌಡ್ರದ್ದು ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಸಿಂಪಲಾಗಿ ಒಂದು ಕಬಾಬ್ಗೂ ಸಹ ರೆಡಿ ಮಾಡ್ಕೊಂಬಿಡೋಣ. ಒಂದು ಬೌಲ್ನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಎಗ್ಗು, ಒಂದು ಪ್ಯಾಕೆಟ್ ಆಗುವಷ್ಟು ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಪೆಪ್ಪರ್ ಪೌಡರ್, ಕರಿಬೇವಿನ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮೇಯ್ನ್ ಇದಕ್ಕೆ ಇಂಗ್ರೀಡಿಯೆಂಟ್ಸೇ ಮಸಾಲೆ. ಮಸಾಲೆನ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿಕೊಂಡು ಕಬಾಬ್ನ ನೀಟಾಗಿ ಕಲಿಸ್ಕೋಬೇಕು. ಒಂದು 20 ನಿಮಿಷ ಕಲಿಸ್ಕೊಂಡ್ರೂ ಪರವಾಗಿಲ್ಲ, ಮಸಾಲೆ ಎಲ್ಲ ನೀಟಾಗಿ ಕಬಾಬ್ಗೆ ಹಿಡಿದ್ರೇ ಅದು ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬರೋದು. ಮಸಾಲೆ ಎಲ್ಲ ಚೆನ್ನಾಗಿ ಕಲಸಿ ಇಟ್ಕೊಂಡಿದೆ. ಈಗ ಆಲ್ರೆಡಿ ತೆಗೆದಿಟ್ಕೊಂಡಿರುವಂಥ ಚಿಕನ್ನು ಸಹ ಸೇರಿಸ್ಕೊತಾ ಇದೀನಿ. ಚಿಕನ್ನು ಒಂದ್ಸಲ ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು 20 ನಿಮಿಷದ ಒಳಗಡೆ ಆದರೂ ಪರವಾಗಿಲ್ಲ, ಒಟ್ಟು ಮಸಾಲೆ ಹಿಡಿಯೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾನು ಫ್ರಿಜ್ಗೆ ನಿಕ್ತಾ ಇಲ್ಲ, ಬೇಗನೆ ಅಡುಗೆ ಮಾಡ್ಕೋಬೇಕಲ್ಲ, ಹಾಗಾಗಿ ಕೈನಲ್ಲೇ ನೀಟಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳೋವರೆಗೂ ಕಲಿಸ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವೇ ಕಬಾಬ್ ಪೌಡ್ರ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಸಿಂಪಲಾಗಿ ಮಾಡ್ಕೋಬೋದು ಕಬಾಬ್ ಪೌಡ್ರನ್ನೂ ಅಷ್ಟೇ, ಅದಕ್ಕೂ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಮತ್ತು ಟೈಮು ಸಹ ಹಿಡಿಯಲ್ಲ. ನಾವೇ ಮನೇಲಿ ಮಾಡ್ಕೊಂಡಿರುವಂಥ ಪೌಡ್ರನ್ನ ಉಪಯೋಗಿಸಿ ಮಾಡ್ಕೊಂಡಿರುವಂಥ ಕಬಾಬ್ ಅನ್ನೋದೊಂದು ಖುಷಿನೂ ಸಹ ಇರುತ್ತೆ. ಇದಕ್ಕೆ ಬಿಳಿ ಎಳ್ಳನ್ನು ಸೇರಿಸ್ಕೊತ ಇದು ಆಪ್ಷನಲ್ಲಿ, ನಿಮ್ಗೆ ಇಷ್ಟ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಟ್ ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂತ ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ಕೊತಾ ಇದೀನಿ. ಸಾಂಬಾರು ಮಾಡ್ಕೊಳ್ಳೋವರೆಗೂ ಸ್ವಲ್ಪ ಮ್ಯಾರಿನೇಟ್ ಆಗಲಿ ಅಂತ ಸಪ್ರೇಟ್ ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಟ್ಕೊತಾ ಇದೀನಿ. ಮತ್ತೊಂದು ಕುಕ್ಕರ್ನ ಬಿಸಿಗೆ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲು, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊತಾ ಇದೀನಿ. ಇದು ಸಿಂಪಲಾಗಿ ಒಂದು ಚಿಕನ್ ಸಾಂಬಾರನ್ನ ಮಾಡ್ಕೊತಾ ಇದೀನಿ. ತುಂಬ ರುಚಿಯಾಗಿರುತ್ತೆ. ಮಳೆ ಅಂತೂ ತುಂಬಾ ಬರ್ತಾಯಿತ್ತು ಆಚೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದೀನಿ. ಎರಡನ್ನೂ ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನಲ್ಲಿರುವಂಥ ನೀರಿನ ಅಂಶ ಎಲ್ಲ ಸ್ವಲ್ಪ ಹೊತ್ತು ಡ್ರೈ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆಚೆ ಮಳೆ ಬರ್ತಾ ಇರೋದ್ರಿಂದ ನನಗೇನೋ ಒಂಥರ ಖುಷಿ. ಇಂಥ ಮಳೆಯಲ್ಲಿ ಹೊರಗಡೆ ಓಡಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗಿಷ್ಟ ಮಳೆ ಅಂದರೆ.
ಈ ವೆದರ್ಗೆ ಒಳ್ಳೆ ನಾನ್ ವೆಜ್ ಮಾಡಿಕೊಂಡು ಒಂದು ಒಳ್ಳೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು, ಕೊತ್ತಂಬರಿ, ಪುದೀನ, ಮನೇಲೇ ಮಾಡಿ ಇಟ್ಕೊಂಡಿರುವಂಥ ಸಾಂಬಾರು ಪುಡಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಬಿಡೋಣ. ಮಟನ್ ಸಾಂಬಾರು ಪೌಡ್ರ್ ಮಾಡ್ಕೋಬೇಕಾದ್ರೆ ನಾನು ಗಸಗಸೆ ಕಡಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಸೊ ಹಾಗಾಗಿ ಇಲ್ಲಿ ಯಾವುದನ್ನು ಆ್ಯಡ್ ಮಾಡಲ್ಲ. ಸಿಂಪಲಾಗಿ ಒಂದು ಮಟನ್ ಸಾಂಬಾರು ಅಥವಾ ಚಿಕನ್ ಸಾಂಬಾರು ಮಾಡ್ಕೋಬೋದು ಅಂತ ಫಸ್ಟೇ ನಾನು ಪೌಡ್ರು ಮಾಡ್ಕೊಬೇಕಾದ್ರೇ ಎಲ್ಲನೂ ಸೇರಿಸಿ ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ. ಈಗೆಲ್ಲನೂ ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಕಪ್ ಅಳತೆಯಷ್ಟು ನೀರನ್ನ ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿನಿ. ಆಲ್ರೆಡಿ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಂಡು ಅಳತೆಗೆ ತಕ್ಕಷ್ಟು ನೀರು, ಅಂದರೆ ನಿಮ್ಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಅಂತ, ತೆಳು ಬೇಕಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಮಾಡಿಕೊಂಡು, ಸ್ವಲ್ಪ ಗಟ್ಟಿ ಬೇಕಂದರೆ ನೀರನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಇವತ್ತು ತೆಳುವಾಗಿರಬೇಕಾಗಿತ್ತು ಸಾಂಬಾರು, ಹಾಗಾಗಿ ಸ್ವಲ್ಪ ತೆಳುನೇ ಮಾಡ್ಕೊತಾಯಿನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ತೆಗೆಸ್ಕೊಬಿಡೋಣ. ಚಿಕನ್ ಸಾಂಬಾರು ರೆಡಿನೇ ಆಗೋಗುತ್ತೆ. ಅಷ್ಟರಲ್ಲಿ ನನಗೆ ಬೇರೆ ಕೆಲಸಗಳಿತ್ತು, ಸೊ ಅದನ್ನು ಮಾಡ್ಕೊತಾಯಿನಿ. ಪಕ್ಕದಲ್ಲಿ ರೈಸ್ಗೆ ಇಟ್ಕೊಂಡು ಕಬಾಬ್ಗೂ ಸಹ ಎಣ್ಣೆನ ಬಿಸಿ ಮಾಡ್ಕೊತಾಯಿನಿ. ಎಲ್ಲರಿಗೂ ಟೈಮ್ ಆಗೋಗಿದೆ, ಹೊಟ್ಟೆ ಹಸಿ ಅಂತ. ಭಾನುವಾರ ಬೇರೆ ಅಲ್ವಾ, ಬೆಳಿಗ್ಗೆ ತಿಂಡಿನೂ ಸ್ವಲ್ಪ ಲೈಟಾಗಿ ತಿಂದಿದ್ರು. ಹಾಗಾಗಿ ಬೇಗ ಬೇಗ ಸ್ವಲ್ಪ ಕಬಾಬ್ ಮಾಡಿಬಿಟ್ಟು ಊಟಕ್ಕೆ ಕೊಟ್ಬಿಡೋಣ ಅಂತ. ಈ ಮಳೆ ಬರ್ತಿದೆಯಲ್ವ, ಈ ಕಬಾಬ್ ಸ್ಮೆಲ್ಗೆಲ್ಲ ಹೊಟ್ಟೆ ಜಾಸ್ತಿನೇ ಹಸಿತಾ ಇರುತ್ತೆ. ಹಾಗಾಗಿ ಬೇಗನೆ ಮಾಡ್ತಾಯಿನಿ. ಬೇಗ ಅಂದ್ರೇನು ಲಂಚ್ ಟೈಮ್ಗೆ ಏನು ಕೊಟ್ಟಿಲ್ಲ, ಟೈಮ್ ಆಗೋಯ್ತು ಸ್ವಲ್ಪ. ಈಗ ಆಲ್ರೆಡಿ ಕಲಸಿ ಇಟ್ಕೊಂಡಿದ್ವಲ್ಲ, ಆ ಕಬಾಬ್ನ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ.
ನಾನು ಸೇರಿಸಿಟ್ಕೊಳ್ಳಿ.
ಸಾಂಬಾರು ರೆಡಿಯಾಗಿದೆ ಮತ್ತು ರೈಸು ರೆಡಿಯಾಯಿತು. ಮೊಟ್ಟೆನೂ ಸಹ ಸಪ್ರೇಟ್ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಚಿಕನ್ ಸಾಂಬಾರು ಹೇಗಾಗಿದೆ ಅಂತ ಒಂದು ಸಲ ವಿಸಿಲ್ ತೆಗೆದು ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು ಸಹ. ಸ್ವಲ್ಪ ಇವತ್ತು ತೆಳುವಾಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಈ ನಾಟಿ ಕೋಳಿ ಸಾಂಬಾರನ್ನೆಲ್ಲ ಮಾಡ್ತೀವಲ್ಲ, ಆ ಥರನೇ ಒಂದು ಸಲ ಮಾಡೋಣ ಇವತ್ತು ಅಂತ ಅನ್ನಿಸ್ತು. ಯಾಕೆಂದರೆ ವೆದರ್ ಚೆನ್ನಾಗಿದೆಯಲ್ಲ, ಸ್ವಲ್ಪ ತೆಳುವಾಗಿದ್ರೆ ಒಂಥರ ರುಚಿ ಡಿಫ್ರೆಂಟಾಗಿರುತ್ತೆ ಅಂತ. ಹಾಗಾಗಿ ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೀನಿ.
ಫೈನಲಿ ಅಡುಗೆ ಕೆಲಸ ಎಲ್ಲ ಮುಗೀತು. ಅಡುಗೆನೆಲ್ಲ ಮಾಡಿ ಮುಗಿಸ್ಕೊಂಡು ಊಟಕ್ಕೆ ಹಾಕ್ಕೊಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ.